ಸರ್ ನಿಲ್ಲಿಸ ತಗೋರಿ.
ಗುರು ಬೈಟ್ ತಗೋ.
थोड़ा पानी है क्या? देखो किसके पास पानी है क्या?
ಮಂಜು ಸರ, ನಿಲ್ಲಿಸ್ ಬೈಟ್ ತಗೋ. ಗುರು ಮಂಜು ಸರ,
ಹ್ಞೂ. ಇಲ್ಲಿ
ನಿಲ್ಲಿಸ್ ಬೈಟ್ ತಗೋ.
थोड़ा पानी।
ಅಲ್ಲೇ ಕೂತೇನೆ ತೊಗೊಂಬ.
ಆದ್ರೆ ನಂಗೆ ನ್ಯಾಯ ಕೊಡ್ಸೋರು ಯಾರು ಇಲ್ದಂಗೆ ಆಗ್ಬಿಟ್ಟಿದೆ ಸರ್. ನಂಗೆ ಮಾಡಿಲ್ಲ ಸರ್. ಇದು ಯಾರಿಗೆ ಬೇಕು ಸರ್ ದುಡ್ಡು? ದುಡ್ಡು ಬೇಕಾದ್ರೆ ಯಾವತ್ತೂ ಗಳಿಸ್ಬೋದಾಗಿತ್ತು
ಏನೇನಾಯ್ತು ಮೇಡಮ್ ಪ್ರಕರಣ ಹೇಗಿದೆ?
ಅವು ಹೆಂಗೆ ಪರಿಚಯ ಆದ ಮೇಡಮ್?
ಸರ್. ಫೇಸ್ಬುಕ್ ಮುಖಾಂತರನೇ ಪರಿಚಯ ಆಗಿದ್ದು ಸರ್ ಅವ್ನು ನನಗೆ.
ಹ್ಞೂ.
ನನಗೆ ಅವ್ನಿಗೆ ಯಾವುದೇ ರೀತಿ ಫೇಸ್ಬುಕ್ನಲ್ಲೇ ಪರಿಚಯ ಆಗಿಬಿಟ್ಟು ನಿಮ್ಮ ಕೆಲಸ ಎಲ್ಲ ನನಗೆ ತುಂಬ ಇಷ್ಟ ಅಂತ ಹೇಳಿದೆ ಸರ್. ಆದರೂ ನಾನು ಅವ್ನಿಗೆ ಅವಾಯ್ಡ್ ಮಾಡ್ತಿದ್ದೆ, ಯಾಕಂದರೆ 14 ವರ್ಷ ಸಣ್ಣವ ಸರ್ ಅವ್ನು ನನ್ನಿಂದ ಸಂಬಂಧ. ಅವನೇ ಪ್ರಪೋಸ್ ಮಾಡಿದ್ದು ಸರ್. ನಾನು ಅವ್ನ ಪರಿಚಯ ಆದಾಗ ನಂಗೆ 39 ಇಯರ್ಸ್ ರನ್ನಿಂಗ್ ಇತ್ತು ಸರ್.
ಸ್ವಲ್ಪ ಒಳಗೆ ಹಾಕ್ರಿ ಲೋಕ. ಮಂಜು ಸರ್,
ಹ್ಞೂ.
ಈ ವಯಸ್ಸಿನಲ್ಲಿ ನಂಗೆ ಇದೆಲ್ಲ ಎದಕ್ಕೆ ಬೇಕಂತ
ಮಂಜು ಸರ್,
ಲೋಗೋ ಡೌನ್ ಮಾಡಿ.
ನಾನು ಇದು ಮಾಡಿದವಳು ಸರ್. ನಂಗೆ ಇದೆಲ್ಲ ಅಂತ ಹೇಳಿ ನಮ್ಮ ಮನೇಲಿ ಮದುವೆ ಆಗ್ತಾನೆ ಸರ್, ವೆಂಕಟೇಶ್ವರ ಬಾಲಾಜಿ ಮುಂದೆ ಸರ್.
ಹ್ಞೂ.
ಆಮೇಲೆ ಮದುವೆ ಆದ ಒಂದು ವರ್ಷದ ಒಳಗಡೆ ಅವ್ನ ಫೋನ್ ಬೆಳಗಾವಿನಲ್ಲೇನೆ ಆಗಿತ್ತು ಸರ್. ನನ್ನ ಸ್ವಂತ ಮನೆ ಇರೋದ್ರಿಂದ ಅಲ್ಲೇ ಬರ್ತಿದ್ದೆ ಸರ್. ಸೊ ಹಾಲಿಡೇಸ್ಗೆಲ್ಲ ಬಂದ ತಕ್ಷಣ 10 ದಿನ ನನ್ನ ಹತ್ರ ಉಳ್ಕೊಂಡು ಸರಿ ಇರಲ್ಲ ಇದು, ಯಾಕಂದರೆ ನಾನು ಜನರಿಗೋಸ್ಕರ ಹೋರಾಟ ಮಾಡ್ತೀನಿ ಸರ್. ನಾನೇ ತಪ್ಪದಾರಿ ತುಳಿಯೋದು ಸರಿ ಇರಲ್ಲ ಅಂತ ನಾನು ಎಷ್ಟು ಹೇಳಿದ್ದೀನಿ ಸರ್ ಅವ್ನಿಗೆ. ಇಲ್ಲ ನಾನು ರಿಜಿಸ್ಟ್ರೇಷನ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸರ್ ಇರಲಿಲ್ಲಪ್ಪ, ನಿನ್ನ ಪಾಡಿಗೆ ನೀನು ಬದುಕೋತಿದ್ದಿ, ನಿನ್ನ ಲೈಫ್ ಸ್ಟೈಲ್ ನಿಂಗೆ, ನನ್ನ ಲೈಫ್ ಸ್ಟೈಲ್ ನನಗೆ ಅಂತ ಹೇಳಿದೆ ಸರ್. ನನ್ನಿಂದ ತಪ್ಪಾಗಿದೆ, ನಾನು ಒಪ್ಕೋತೀನಿ. ತಗ್ಸಿದಾಗ ಇನ್ನೊಂದು ಲಿಸ್ಟ್ ಸಿಕ್ತು ಸರ್.
ಹ್ಞೂ.
ಟೋಟಲಿ 9 ಹುಡುಗಿಯರ ಲಿಸ್ಟ್ ಸಿಕ್ಕಿದೆ ಸರ್ ನನಗೆ ಅವನ ಹತ್ರ. 9 ಹುಡುಗಿಯರ ಜೊತೆ ಅವ್ನ ಸಹವಾಸ ಇರೋದ್ರಿಂದ ಸರ್ ನಾನು 6 ವರ್ಷ ಜೀವನ ಮಾಡಿದ್ದಾನೆ ಸರ್ ನನ್ನ ಜೊತೆ.
ಹ್ಞೂ. ಹ್ಞೂ.
15ನೇ ತಾರೀಕುವರೆಗೆ ಕಾಲ್ ಮಾಡಿದ್ದಾನೆ ಸರ್, ಇದೇ ತಿಂಗಳ 15ನೇ ತಾರೀಕುವರೆಗೂ. ನಾನು ಆರ್ಮಿನಲ್ಲೇ ಇದ್ದಾನೆ ಸರ್ ಅವರು. ಈಸ್ಟರ್ನ್ ಕಮಾಂಡ್ ಸಿಗ್ನಲ್ ರೆಜಿಮೆಂಟ್ನಲ್ಲಿ ಫೋರ್ಟ್ ವಿಲಿಯಮ್ಸ್ ಕೋಲ್ಕತ್ತಾನಲ್ಲಿ ಇದ್ದಾನೆ ಸರ್.
ಮೊದಲನೇ ಮೊದಲ ಮಹಿಳಾ ಹೋರಾಟಗಾರ್ತಿ ನೀವು ಅಂತ ದೊಡ್ಡ ಇದ್ರ ಅವ್ರು.
ನಂಗೆ ಗೊತ್ತಿರಲಿಲ್ಲ ಸರ್. ನನ್ನ ಪ್ರೀತಿ ನನಗೆ ಇಷ್ಟ ಕೆಲಸ ಮಾಡಿದವರು ಹೆಣ್ಮಕ್ಳಿಗೋಸ್ಕರ ಸರ್. ನಾನು ಇವನು ಬಂದಾಗ್ಲಿಂದ ನಾನು ಕೆಲಸನೂ ಬಂದ್ ಮಾಡಿಬಿಟ್ಟೆ ಸರ್.
ಹ್ಞೂ.
6 ವರ್ಷ ಬರೇ ಇದೇ ಕೊರಗು ಸರ್. ಎಂಥವ್ರ ಜೊತೆ ನಾನು ಸಂಬಂಧ ಬೆಳೆಸ್ಕೊ
ಹಿಂದೆ ಬರಪ್ಪ.
ಟಿವಿದ ಒನ್ ಫಸ್ಟ್ ಒನ್ is given ಅಂತ ಹೇಳಿದ ನಂಗೆ.
ತಡಿ, ಯಾರು? ಏ ತಡಿ ಅನ್ನ ಸರ್, ಒಂದು ಸೆಕೆಂಡ್ ತಡಿ ಬಿಜು.
ಅವ್ರಿಗೆ ಗೊತ್ತಿರಲಿಲ್ಲ ಸರ್ ನಾನು ಬರ್ತೇನೆ ಅನ್ನೋದು ಗೊತ್ತಿರಲಿಲ್ಲ ಸರ್. ಅವ್ರಿಗೆ ಗೊತ್ತಿಲ್ಲ ಸರ್. ಅವರು ಸರ್ ಗಣೇಶ್ಪುರ ಸೈನಿಕ್ ಕಾಲೋನಿನಲ್ಲಿ ಅಲ್ಲಿ ಇರ್ಬೋದು ಸರ್ ಅವರು.
ಅವ್ರ ಅಪ್ಪ.
ಅವ್ರ ತಂದೆ ತಿರ್ಕೊಂಡಿದ್ದಾರೆ ಸರ್ 2021ನಲ್ಲೇ 13 ಫೆಬ್ರವರಿಗೆ ತಿರ್ಕೊಂಡಿದ್ದಾರೆ ಸರ್. ಬಂದು ಕೂತ್ಕೊಳ್ಳಿ, ಏ ಮಾದರ್ಶ ತು ಮೇರೆ ಘರ್ ಮೇ ಕೈಸೆ ಆಯಿ ಅಂತ ನಮ್ಮ ತಾಯಿ ಮುಂದೆ, ನಮ್ಮ ಅಂಕಲ್ ಮುಂದೆ, ಅವ್ರ ತಾಯಿ ಅವ್ರ ಅಣ್ಣನ ಮುಂದೆನೇ ಹೇಳ್ತಾನೆ ಸರ್.
ನಿಮ್ಮ ಅಂಕಲು ಮಾತಾಡಿದಾರಲ್ಲ ಅವರು.
ಹೌದು ಸರ್, ನಮ್ಮ ಅಂಕಲ್ ಹೇಳೋದು ಸುಮ್ಮನೆ ಇದ್ದೀನಿ ಸರ್.
ಒಂದು ಸೆಕೆಂಡ್ ರೋಹಿತ್, ಒಂದು ಸೆಕೆಂಡ್.
ಹೌದ್ರಿ, ಹೌದು. ನಮ್ದು ಜರ ಫೋಟೋ ತಗೋತಿ, ಫೋಟೋ ತಗೋ ದೋಂಚ್.